ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಆ್ಯಂಡ್ ಎರಡು ದಿವಸದಿಂದ ಸೊ ವಿಡಿಯೋಸ್ಗಳು ಅಪ್ಲೋಡ್ ಮಾಡಿರಲಿಲ್ಲ. ಸೊ ನಿನ್ನೆ ಮಾಡಿರಲಿಲ್ಲ, ಬಟ್ ಇವತ್ತು ಮಾಡ್ತಾ ಇದ್ದೀನಿ ಕಾರಣಾಂತರದಿಂದ. ಸೊ ಇವತ್ತಿನ ಎಪಿಸೋಡ್ದು ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ನಿನ್ನೆ ಆ್ಯಂಡ್ ಮೊನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ಕೂಡ ನೋಡೋಣ. ಮೇನ್ ಮೇನ್ ಹೈಲೈಟ್ ಆಗಿರುವಂಥದ್ದು ಇದ್ರ ಬಗ್ಗೆ ನನ್ನ ಅನಿಸಿಕೆ ಹಂಚ್ಕೊತೀನಿ. ಆ್ಯಂಡ್ ಪ್ರೋಮೋ ಬಗ್ಗೆ ಮಾತಾಡಿದ್ರೆ, ಸೊ ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ ಅಶ್ವಿನಿ ಅವರು. ಯಾವ ಪುರುಷಾರ್ಥಕ್ಕೆ ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಯಾಕಂತಂದರೆ ಅವರಿಗೆ ಯಾರೋ ಒಂದು ಸ್ವಲ್ಪ ಲೇ ಲೇ ಅಂತೂ ಅಂದಿಲ್ಲ, ಆ್ಯಕ್ಚುಲಿ ಹೋಗೆ ಅಂತ ಅಂದಿರುವಂಥದ್ದು ನಿನ್ನೆ ರಘು ಅವರು. ಸೊ ಅದಕ್ಕೆ ಇವರಿಗೆ ಫುಲ್ ಸ್ವಾಭಿಮಾನ ಅದು ಇದು ಎಲ್ಲ ಹರ್ಟ್ ಆಗಿದೆ ಅಂತೆ. ಇವ್ರು ಬೇರೆಯವರಿಗೆ ಮಾಡಿದಾಗ ಅದು ಎಲ್ಲೆಲ್ಲಿ ಹರ್ಟ್ ಆಗಿರುತ್ತೆ ಅವರಿಗೆ ಗೊತ್ತಿಲ್ಲ. ಯಾಕಂದರೆ ಅವ್ರಿಗೆ ಸ್ವಾಭಿಮಾನ ಇಲ್ಲ, ಅವ್ರಿಗೆ ಮನ ಮರ್ಯಾದೆ ಬೆಲ್ಲ ಗೇಟ್ ಹತ್ರನೇ ಬಿಟ್ಬಿಟ್ಟು ಬಂದಿದ್ದಾರೆ. ಬೇರೆಯವ್ರಿಗೆ ಏನೂ ಇಲ್ವೇ ಇಲ್ಲ, ಎಲ್ಲ ಇರೋದು ಇವ್ರಿಗೇನೆ. ಮಾಡೋದೆಲ್ಲ ಮಾಡ್ತಾರೆ, ವಾರ ಪೂರ್ತಿ ಮಾತಾಡ್ತಾರೆ, ರೂಲ್ಸ್ಗಳಂತೂ ಪದೇ ಪದೇ ಬ್ರೇಕ್ ಮಾಡ್ತಾರೆ. ಎಲ್ಲ ವೀಕೆಂಡ್ಗೆ ಒಂಥರ ಪ್ರೀ ಪ್ಲ್ಯಾನ್ ಅನ್ನೋ ರೀತಿಲಿ ಅನ್ನಿಸ್ತಾ ಇದೆ ನನಗೆ. ಅವಳನ್ನ ಸಪೋರ್ಟ್ ಮಾಡ್ಕೊಂಡು ಇವ್ರು ಜಾನ್ವಿ ಬೇರೆ, ಆಮೇಲೆ ಇವರಿಬ್ಬರು ಯಾರು ಇದಾರಲ್ಲ ಅಭಿಷೇಕ್ ಆ್ಯಂಡ್ ಧನುಷ್, ಅಲ್ಲ ಅರ್ಥ ಆಗಲ್ವ ಇವರಿಗೆ? ಅವ್ರು ಎಷ್ಟು ಮಾತಾಡಿದ್ದಾರೆ ರಘು ಬಗ್ಗೆ ಆದ್ರಾಗಿರ್ಬೋದು, ರಕ್ಷಿತಾ ಬಗ್ಗೆ, ಗಿಲ್ಲಿ ಬಗ್ಗೆ, ಕಾವ್ಯ ಬಗ್ಗೆ. ಅವ್ರಿಗೆ ಮೆಚುರಿಟಿ ಅವ್ರಿಗಿಲ್ವಾ? ಅವ್ರು ಯಾರ್ಯಾರಿಗೆ ಬೈದಿದಾರಲ್ಲ ಇವರು, ಇವ್ರು ಹೇಳ್ತಾರಲ್ಲ ನನ್ನ ಮೆಚುರಿಟಿಗೆ, ನನ್ನ ಒಂದು ಇದಕ್ಕೆ ವಯಸ್ಸಿಗೆ ಇದೆಲ್ಲ ತಗೊಳಕ್ಕಾಗಲ್ಲ, ಹಾಗೆ ಹೀಗೆ ಕೆಲವೊಂದು ಮಾತುಗಳು ಆಡಿದ್ದಾರೆ. ಬೇರೆಯವ್ರಿಗೆ ಏನು ಅನ್ಕೊಂಡಿದ್ದಾರೆ? ಆ್ಯಂಡ್ ಬಿಗ್ ಬಾಸ್ ಮನೆ ಅನ್ನೋವಂಥದ್ದು ಏನು ಸ್ವಂತದ್ದ? ಅಲ್ಲೇನಾದ್ರೂ ವಿ ಐ ಪಿ ಟ್ರೀಟ್ಮೆಂಟ್ ಬೇರೆ ಇದೆ, ಮಿಕ್ಕಿದವರೆಲ್ಲ ಸಾಮಾನ್ಯದವ್ರು ಬೇರೆ ಅಂತ ಏನಾರ ಇದೆಯಾ? ಕೋಟಾಗಳೇನಾರ ಫಿಕ್ಸ್ ಮಾಡಿ ಕಳಿಸಿದ್ದಾರೆ ಬಿಗ್ ಬಾಸ್ ಒಳಗಡೆಗೆ? ಇವ್ರು ಯಾವಾಗಲೂ ಕೂಡ ಒಂದು ಟಾಪಲ್ಲೇ ಇರೋ ರೇಂಜಿಗೆ ಆಡ್ತಾರೆ ಇವರೇ ಬಿಗ್ ಬಾಸ್ ಸಿಸ್ಟರ್ ಅನ್ನೋ ರೀತಿನಲ್ಲಿ. ಅದನ್ನು ಫಸ್ಟು ಬಿಡ್ಬೇಕು ಆ ಆ್ಯಟಿಟ್ಯೂಡನ್ನು. ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ರಿ ಅಂದರೆ ಆ ಮನೆ ಇದೆಯಲ್ಲ, ಅದು ಹೇಳಿದ್ರಲ್ಲ ಸುದೀಪ್ ಸರ್, ನೀವು ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಎಷ್ಟು ಗಂಟೆ ಬೇಕಾದ್ರೂ ಹೇಳಿದ್ರು. ರಕ್ಷಿತಾಗೆ ಆಲ್ರೆಡಿ ಅದು ಕಿತ್ತಾಟ ಆದಾಗ ಹೇಳಿದ್ರಲ್ಲ, ಎಲ್ಲಿ ಬೇಕಾದ್ರೂ ಯಾವ ಕ್ಯಾಮ್ರಾ ಹತ್ರ ಬೇಕಾದ್ರೂ ನೀವು ಮಾತಾಡ್ಬೋದು, ರಾತ್ರಿ ಎಷ್ಟು ಗಂಟೆಗಾದ್ರೂ ಬಾತ್ರೂಮ್ಗೆ ಹೋಗಿ, ಏನು ಬೇಕಾದರೂ ಮಾಡಿ, ಎಲ್ಲಿ ಬೇಕಾದ್ರೂ ಹೋಗಿ, ಆ ಮನೆ ನಿಮ್ಮದು. ಹದಿನೆಂಟು ಜನ ಏನು ಹೋಗ್ತೀರ ಒಳಗಡೆಗೆ ಎಲ್ಲರೂ ನಿಮ್ಮದೇ ಅಂತ ಹೇಳಿರುವಂಥದ್ದಲ್ಲಿ. ಅಷ್ಟೆಲ್ಲ ಕ್ಲಿಯರಾಗಿ ಹೇಳಿದ್ರು ಕೂಡ ಆ ಡಾಮಿನೆನ್ಸ್ ಯಾಕೆ? ಜಸ್ಟ್ ಏನಂದಿದ್ದು ಹೋಗೆ ಅಂತಂದಿದ್ರು ರಘು ಅವ್ರು ಬಿಟ್ಟರೆ ಇನ್ನೇನು ಹೇಳೇ ಅಲ್ಲ ನನ್ನ ಪ್ರಕಾರ. ಆಮೇಲೆ ಹತ್ತು ನಿಮಿಷದಲ್ಲಿ ಸೊಂಟ ನೋವು ಹೋಗುತ್ತಾ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿರುವಂಥದ್ದು. ಅದು ಬಿಟ್ಟು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಏನೂ ಇರಲಿಲ್ಲ. ಎಪಿಸೋಡಲ್ಲಿ ನೋಡೋಣ ಏನೇನು ಆಗಿದೆ ಅಂತ. ಅದಕ್ಕಿಂತ ಮುಂಚೆ ಸುಮ್ಮನೆ ಮಾತಾಡೋದು ತಪ್ಪಾಗ್ಬೋದು. ಬಟ್ ಅಶ್ವಿನಿ ಅವರು ಉಪವಾಸ ಸತ್ಯಾಗ್ರಹ ಮಾಡೋದಂತೂ ಏನು ಆಗಿರೋದಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ಅಶ್ವಿನಿ ಅವರು ಮಾತು ಏನೇನು ಮಾತಾಡಿದ್ರಲ್ಲ ಬೇರೆ ಕಂಟೆಸ್ಟೆಂಟ್ಗಳಿಗೆ, ಅವರು ಏನು ಮಾತಾಡಿದ್ರೆ ಅದನ್ನ ಮೀರಿಸೋ ರೀತಿಯಲ್ಲಿ ಯಾರಂತೂ ಯಾರೂ ಮಾತಾಡಿರಲ್ಲ. ಓಕೆ, ಯಾಕಂದರೆ ಆ ರೇಂಜಿಗೆ ಮಾತಾಡ್ಬಿಟ್ಟಿದ್ದಾರೆ. ಏನೇನು ಮಾತಾಡಬಾರ್ದಾಗಿತ್ತು ಬಿಗ್ ಬಾಸ್ ಮನೆಯೊಳಗೆ, ಅಥವಾ ಯಾರ್ಯಾರು ಏನೇನು ಮಾತಾಡಿಲ್ಲ ಇಲ್ಲಿವರೆಗೂ ಕೂಡ ಅದನ್ನೆಲ್ಲ ಮಾತಾಡಿದ್ದಾರೆ. ಲಾಸ್ಟ್ ಸೀಸನಲ್ಲಿ ಜಗದೀಶ್ ಮಾತಾಡೋದು ಅದು ಬೇರೆ ವಿಷಯ, ಬಟ್ ಒಂದು ಹೆಣ್ಣು ಕಂಟೆಸ್ಟೆಂಟ್ ಆಗಿ ಈ ರೇಂಜಿಗೆ ಮಾತಾಡಿರುವಂಥದ್ದು ಇವರೇ ಅಂತ ನನಗನ್ಸುತ್ತೆ. ಓಕೆ, ಸೊ ಅದ್ರನ್ನ ಎಪಿಸೋಡಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಆ್ಯಂಡ್ ಮೊನ್ನೆ ಎಪಿಸೋಡ್ದೊಂದು ಡ್ರಮ್ ಟಾಸ್ದು ಸಿಕ್ಕಾಪಟ್ಟೆ ಕಾಂಟ್ರವರ್ಷಿಯಲ್ ಆಯಿತು. ಅದು ಕಿತ್ತಾಟ, ಡ್ರಮ್ಮಿಂಗ್ ಟಿಲ್ಟ್ ಮಾಡಿ ಇಟ್ಕೋಬೇಕಾ ಇಟ್ಕೋಬಾರ್ದಾ, ಆಮೇಲೆ ಅಲ್ಲಿ ನೀರುಗಳು ಹಾಕೋ ಟೈಮಲ್ಲೂ ಕೂಡ ಅವ್ರಿಗೆ ಎಟ್ಕ ಎಟ್ಸಕ್ಕೆ ಆಗ್ತಾ ಇಲ್ಲ. ಆಮೇಲೆ ಈ ರಘು ಆ್ಯಂಡ್ ನಮ್ಮ ಸೂರಜ್ ಅವರು ಹತ್ರ ನಿಂತ್ಕೊಂಡಿದ್ರು ಆ ಪ್ಲ್ಯಾಟ್ಫಾರ್ಮ್ಗೆ, ಬಟ್ ಇವ್ರು ಏನು ಮಾಡಿದ್ರು, ತುಂಬ ದೂರ ನಿಂತ್ಕೊಂಡ್ರು. ಒಂದ್ಸರಿ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ ಆ ಮಾರ್ಕ್ ಹತ್ರ ನಿಂತ್ಕೊಳ್ಳಿ ಅಂತ. ಮಾರ್ಕ್ ಎಲ್ಲಿತ್ತು ಎಲ್ಲಿಲ್ಲ ಅಂತಲೂ ಕರೆಕ್ಟ್ ನಮ್ಗೆ ಕಾಣಿಸಲ್ಲ. ಸೊ ಅಲ್ಲಿ ಜಡ್ಜ್ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಬಟ್ ಅಲ್ಲಿ ಹತ್ರವಾಗಿ ನಿಂತ್ಕೊಂಡಿರುವಂಥದ್ದು ರಘು ಆ್ಯಂಡ್ ಯಾರು ನಮ್ಮ ಇವರು ಸೂರಜ್ ಅವರು. ಸೊ ಅದಕ್ಕೆ ಇಲ್ಲಿ ಜಾನ್ವಿ ಆ್ಯಂಡ್ ರಿಷಾ ಅವರಿಗೆ ಹಾಕ್ಲಿಕ್ಕೆ ಈಸಿ ಆಯಿತು. ಇವರು ಮೊದಲೇ ಇಬ್ಬರು ಸ್ಪಂದನ ಆ್ಯಂಡ್ ಕಾವ್ಯ ಇಬ್ಬರು ಸ್ವಲ್ಪ ಕುಳ್ಳಗಿದ್ದಾರೆ, ಆಮೇಲೆ ಅವರು ಕೂಡ ದೂರ ನಿಂತ್ಕೊಂಡಿದ್ದಾರೆ. ಅವ್ರು ಸ್ಟ್ರೇಟಾಗಿ ಅದೇ ಜಾಗದಲ್ಲಿ ಬಂದು ನಿಂತ್ಕೊಂಡ್ರು ಕೂಡ ಅವ್ರಿಗೆ ಹಾಕ್ಲಿಕ್ಕೆ ಕಷ್ಟ. ಬಟ್ ಇವ್ರು ದೂರ ನಿಂತ್ಕೊಂಡಿರೋದ್ರಿಂದ ಸ್ವಲ್ಪ ಹಾಕೋಕ್ಕೂ ಕೂಡ ಕಷ್ಟ ಆಯಿತು. ಅದ್ರ ಮಧ್ಯೆ ಅದೇ ಟಿಲ್ಟ್ ಮಾಡಬಾರ್ದು ಅಂತ ಇವರು ಆಮೇಲೆ ಕಾವ್ಯ ಹೆಂಗೆ ಎಳಿ ಹಿಡಿದು ಎಳಿತಾರೆ ಫಸ್ಟಿಗೆ, ಅದಾದಮೇಲೆ ಅವ್ರು ಒದಿತಾರೆ, ಎಲ್ಲ ಆಗೋಯ್ತು. ಅದ್ರ ಮಧ್ಯೆ ಕಿತ್ತಾಟಗಳು ಶುರುವಾಯಿತು. ಗಿಲ್ಲಿ ಸೀರಿಯಸ್ ಆಗಿ ಜಗಳ ಆಡೋದು ನೋಡ್ದಂಗೆ ಆಯಿತು. ಹೋಗಲೇ ಬಾರಲೆ ಅನ್ನೋ ರೀತಿಯಲ್ಲಿ ಅಭಿಧನು ಆ್ಯಂಡ್ ಈ ಕಡೆಗೆ ಗಿಲ್ಲಿ, ಸೊ ಇವ್ರ ಕಿತ್ತಾಟ ಶುರುವಾಯಿತು. ಇದ್ರ ಮಧ್ಯೆ ಅದನ್ನ ಹೆಂಗೋ ಮಾಡಿ ಕಿತ್ತಾಟನ ಸಾಲ್ವ್ ಮಾಡಬೇಕಾದಂಥ ಉಸ್ತುವಾರಿಗಳೇನೆ ಇವರಿಬ್ಬರನ್ನೇ ಕಿತ್ತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ಫಸ್ಟಲ್ಲಿ ಅಶ್ವಿನಿ ಹೇಳೋಂಥದ್ದು ಕರೆಕ್ಟಾಗಿ ಉಸ್ತುವಾರಿ ಮಾಡು ನೀನು ಅಂತಂದ್ರು. ನನ್ನ ಪ್ರಕಾರ ಗಿಲ್ಲಿ ಒಂದು ರೇಂಜಿಗೆ ಕರೆಕ್ಟಾಗಿ ಮಾಡ್ತಿದ್ದ, ಬಟ್ ಅವ್ನು ತಪ್ಪು ಮಾಡಿದ್ದೆ ಎಲ್ಲಿ ಅಂತಂದ್ರೆ ಅದನ್ನ ಹಿಡಿದು ಎಳಿಬೋರ್ದು ಅಂತಂದ್ನಲ್ಲ, ಹಂಗೆ ಖಂಡಿತವಾಗ್ಲೂ ಎಳೆಯೋ ಹಾಗಿಲ್ಲ ಅದು. ಓಕೆ, ಆಮೇಲೆ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ ಅದನ್ನ ಬೆಂಡು ಕೂಡ ಮಾಡೋ ಹಾಗಿಲ್ಲ ಅಂತ. ಇವುಗಳನ್ನ ಫಸ್ಟು ಬಿಗ್ ಬಾಸ್ ಅವರು ರೂಲ್ ಬುಕ್ಕಲ್ಲಿ ಬರೀಬೇಕು, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋಂಥದ್ದು. ಡಸ್ ಆ್ಯಂಡ್ ಡೋಂಟ್ಸ್ ಅಂತ ಇರುತ್ತಲ್ಲ ಒಂದು ಇದರಲ್ಲಿ, ಕೆಲವೊಂದು ಇದರಲ್ಲಿ, ಸೊ ಆ ರೀತಿಯಲ್ಲಿ ಬರಿಬೇಕಾಗಿತ್ತು, ಮಾಡಬೇಕಾದಂಥದ್ದು ಮಾಡಬಾರ್ದಾದಂಥದ್ದು ಅನ್ನೋ ರೀತಿಯಲ್ಲಿ. ಇವ್ರು ಬೇಕು ಅಂತಲೇ ಈ ಥರದ ಕೆಲವೊಂದನ್ನ ಹೇಳಲ್ಲ ಅವರು, ಕಿತ್ತಾಟಗಳು ಶುರು ಆಗಲಿ ಅನ್ನೋದಕ್ಕೆ. ಸೊ ಅದನ್ನ ಅಟ್ಲೀಸ್ಟ್ ಉಸ್ತುವಾರಿಗಳು ಮಾತಾಡ್ಕೊಂಡು, ಸೊ ಹಿಂಗೆ ಬೆಂಡ್ ಮಾಡಬಾರ್ದು, ಎರಡು ಸ್ಟೇಟಾಗಿ ಇಟ್ಕೊಬೇಕು, ಇಲ್ಲಾಂದ್ರೆ ಟಾಸ್ಕ್ ಕಂಪ್ಲೀಟ್ ಆಗಲ್ಲ, ಸೊ ಅನ್ನೋ ರೀತಿಯಲ್ಲಿ ಹೇಳಬೇಕಾಗಿತ್ತು. ಬಟ್ ಅದು ಕೊನೆಗೆ ಕಿತ್ತಾಟ ಎಲ್ಲ ಆಗಿದ್ದಾದ್ಮೇಲೆ ಬಿಗ್ ಬಾಸ್ ಅವ್ನ ಅಡ್ಡ ಬರ್ತಾನೆ ಅವಾಗ, ಹಿಂಗೆ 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 ಅಂತ ಹೇಳ್ಬಿಟ್ಟು. ಇದ್ರ ಮಧ್ಯೆ ಕಿತ್ತಾಟ ಆಯ್ತು ಇವ್ರಿಬ್ರದ್ದು, Gilli and Dhanush Abhi and Gilli and Ashwini ಅವ್ರದ್ದು ಕಿತ್ತಾಟ ಆಯ್ತು. ಹೋಗಲೇ ಬರಲೇ ಒಂದು ರೇಂಜಿಗೆ ಬಂತು. ಅಶ್ವಿನಿ ಮಾತಾಡಿದ್ರು, ಹೋಗಿ ನಿಮ್ಮಮ್ಮ ನಿನ್ನ ನೋಡ್ಕೊಳಮ್ಮ ಅಂತ ಹೇಳ್ಬಿಟ್ಟು ಇವ್ನು ಮಾತಾಡ್ದ, ಅವ್ರೇನು ಮಾತಾಡಿದ್ರು ಇವನು ಮಾತಾಡಿದಾನೆ. ಬಟ್ ಇದ್ರ ಮಧ್ಯೆ ಅಲ್ಲಿ ರಾಶಿಕಾ ಆ್ಯಂಡ್ ಜಾನ್ವಿದ್ ಬೇರೆ ಕಿತ್ತಾಟ. ಆ ಜಾನ್ವಿಗೆ ಏನು ಮಾನ ಮರ್ಯಾದೆ ಇಲ್ವಾ? ಟಾಸ್ಕ್ ನಡೀತಾ ಇದೆ, ಅದನ್ನ ಬಗ್ಗೆ ಟಾಸ್ಕ್ ಬಗ್ಗೆ ಆಡೋದು ಬಿಟ್ಬಿಟ್ಟು ಡೌರಾಣಿ ನೀನು ಸುದಿನ ಕಳಿಸ್ಬಿಟ್ಟೆ ಹಾಗೆ ಹೀಗೆ ಮಾತಾಡುವಂಥದ್ದು ಎಷ್ಟು ಸರಿ ಅದು? ಆಮೇಲೆ ಒಪ್ಕೊಂತಾಳೆ ಸ್ಟ್ರಾಟಜಿ ಅಂತೆ ಅದು. ಅವಳು ಇಂಥ ಚೀಪ್ ಸ್ಟ್ರಾಟಜಿ ಎಲ್ಲ ಮಾಡಬೇಡ ಹಾಗೆ ಹೇಗೆ ಅಂತ ರಾಶಿಕಾನ ಬೈದ್ಲು. ಬಟ್ ಅಲ್ಲಿ ಆ ರೀತಿ ಹೆಂಗಿತ್ತು ಗೊತ್ತಾ ಜಾನ್ವಿದು, ಒಂದು ರೀತಿ ಹೊಡೆಯೋ ರೇಂಜಿಗಿತ್ತು. ಹಿಂಗೆ ಬಾಯಿ ಹಲ್ಲು ಕಟ್ಕೊಂಡು ದವಡೆ ಇದು ಮಾಡ್ಕೊಂಡು ಅದು ನೋಡಿ ಫುಲ್ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದೆ ಅದು. ಅವಳು ನೋಡಿ ಒಳ್ಳೆ ರಾಕ್ಷಸಿ ಥರ ಹಲ್ಲುಗಳೆಲ್ಲ ಮಾಡ್ಕೊಂಡು ಬೇಕಿತ್ತು ಅದೆಲ್ಲವೇ. ಇದ್ರ ಬಗ್ಗೆ ಎಲ್ಲ ವೀಕೆಂಡಲ್ಲಿ ಪಕ್ಕ ಕ್ಲಾಸ್ ಆಗುತ್ತೆ. ಬಟ್ ಚೆನ್ನಾಗಿ ಆಡಿದ್ರು ರಕ್ಷಿತಾ. ಅಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಹಿಂಗೆ ಬೀಸಿದ್ರು ಕೂಡ ಅವಳ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದ್ಲು. ಆಮೇಲೆ ರಕ್ಷಿತಾ ತುಂಬ ಚೆನ್ನಾಗಿ ಮಾಡಿದ್ರು. ರಕ್ಷಿತಾ ಹಾಂ ಅದೇ ರಕ್ಷಿತಾ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ರಾಶಿಕಾ ರಾಶಿಕಾ ಕೂಡ ಅಲ್ಲಿ ಏನು ಡಿಫೆಂಡರ್ ಆಗಿ ಮಾಡಬೇಕಾಗಿತ್ತು ಅವ್ರು ತುಂಬ ಚೆನ್ನಾಗಿ ಮಾಡಿದ್ರು. ರಘು ಆ್ಯಂಡ್ ನಮ್ಮ ಯಾರು ಸೂರಜ್ ಅಂತ ಬಂದಾಗ ಅಲ್ಲಿ ಹೈಟ್ ಸ್ವಲ್ಪ ಮ್ಯಾಚ್ ಆಗಲಿಲ್ಲ. ರಘು ಸ್ವಲ್ಪ ಹೈಟ್ ಇದ್ದ ಆ್ಯಂಡ್ ಈ ಕಡೆಗೆ ಸೂರಜ್ ಸ್ವಲ್ಪ ಕುಳ್ಳಕ್ಕಿರೋದ್ರಿಂದ ವೇಟ್ ಸ್ವಲ್ಪ ಈ ಕಡೆ ಜಾಸ್ತಿ ಇತ್ತು ಅಂತ ಅನ್ಸುತ್ತೆ. ಆಮೇಲೆ ಇಲ್ಲಿ ಅದೇ ಹೇಳದ್ನಲ್ಲ, ಸೊ ಅವ್ರಿಗೆ ನೀರು ಹಾಕ್ಲಿಕ್ಕೆ ಈಸಿ ಮಾಡ್ಕೊಟ್ರು ಇವರು. ಗೊತ್ತಿಲ್ಲ ಅದು ರೂಲ್ ಪ್ರಕಾರ ನಿಂತ್ಕೊಂಡಿದ್ರೆ ಅಥವಾ ಜಾಸ್ತಿ ಹತ್ರ ಬಂದು ನಿಂತ್ಕೊಂಡ್ರು ಅಂತ. ಬಟ್ ಇವ್ರಿಗೆ ಈಸಿ ಆಯಿತು ರಿಷಾ ಆ್ಯಂಡ್ ಜಾನ್ವಿಗೆ ಹಾಕ್ಲಿಕ್ಕೆ. ಸೊ ಅದಕ್ಕೋಸ್ಕರ ವೇಟ್ ತಡೆಯೋಕ್ಕಾಗ್ದೇ ಅದನ್ನ ಕೆಳಗೆ ಬೀಳಿಸ್ತಾರೆ, ವಿನ್ ಆಗ್ತಾರೆ. ವಿನ್ ಆದಮೇಲೆ ಕೆಲವೊಂದು ಸೆಲೆಬ್ರೇಷನ್ಗಳಾಗುತ್ತೆ, ಮಾತುಕತೆ ಆಗುತ್ತೆ. ಅದಾದಮೇಲೆ ಅಶ್ವಿನಿ ಅವ್ರು ತೊಗೊಂಡು ಬಾತ್ರೂಮಲ್ಲಿ ಹೋಗಿ ಫುಲ್ ಅಳೋಕೆಲ್ಲ ಸ್ಟಾರ್ಟ್ ಮಾಡಿದ್ರು. Again drama.
ಗಿಲ್ಲಿ ಏನೂ ಅಂದೇ ಇಲ್ಲ ಅಂಥದ್ದಲ್ಲಿ. ಅದನ್ನೆಲ್ಲ ಬಿಟ್ಬಿಟ್ಟು ನಮಗೆ ತೇಜೋವಧೆ ಮಾಡ್ತಾನೆ, ಕಾಮಿಡಿನಲ್ಲಿ ಏನು ಬೇಕಾದ್ರೂ ಮಾಡ್ಬೋದಾ, ಹಾಗೆ ಹೀಗೆ ಕೆಲವೊಂದು ಮಾತುಗಳೆಲ್ಲ ಬಂತು. ನನಗೂ ಅವಾಗ ಅನ್ಸಿರುವಂಥದ್ದು ಡ್ರಾಮಾ ಅಂತಲೇ ಅನ್ಸಿರೋದು, ಬಿಟ್ಟರೆ ಇನ್ನೇನು ಅನ್ಸಿಲ್ಲ ನನಗೆ. ಓಕೆ, ಗಿಲ್ಲಿ ಮಾಡಿದಾನೆ ಇಲ್ಲ ಅಂತ ಹೇಳಲ್ಲ, ಬಟ್ ಅದೇ ರೀತಿಯಲ್ಲಿ ನೀವು ಕೂಡ ಮಾಡಿದ್ರಲ್ಲ, ಅವನು ಒಬ್ಬನೇ ಅಂತ ಮಾಡಿಲ್ಲ. ಕೆಲವು ಟೈಮಲ್ಲಿ ಅವನದು ಇರಿಟೇಷನ್ ಆಗ್ಬೋದು ಕಾಮಿಡಿ ಅಂತ ಬಂದಾಗ, ನೀವು ಅದನ್ನೇ ಮಾಡಿದ್ದೀರಾ, ಇಬ್ಬರು ಸಮಾನ ಇದ್ದೀರಾ, ಇಲ್ಲಿ ಯಾರು ಕೂಡ ಹೆಚ್ಚು ಕಮ್ಮಿ ಇಲ್ಲ ಅಂತ ನನಗನ್ಸುತ್ತಪ್ಪ. ಅಂಡ್ ಹಿಂದಿನ ಎಪಿಸೋಡಲ್ಲಿ ಕೂಡ ಅಷ್ಟೇ, ಅದೇ ಬಾತ್ರೂಮಲ್ಲಿ ಹೋಗಿ ಅಳ್ತಾ ಇರ್ತಾರೆ. ಅದಾದ್ಮೇಲೆ ಅಲ್ಲಿ ಗಿಲ್ಲಿ ಹತ್ರ ಬಂದು ಅಭಿಷೇಕ್ ಅಂಡ್ ಧನುಷ್ ಅವರು ಬಂದು ಡಿಸ್ಕಷನ್ ಮಾಡ್ತಾರೆ. ಅಂದ್ರೆ ಅವರಿಗೆ ಲೇ ಅಂದಿರುವಂತ ಎಲ್ಲ ಸ್ವಲ್ಪ ಅವರಿಗೆ ಬೇಜಾರಾಗಿದೆ. ಜೊತೆಗೆ ಆ ಡ್ರಮ್ ಎಳಿಬೇಕಿತ್ತ ಎಳಿಬಾರ್ದು ಅನ್ನೋದು ಕೂಡ ಕನ್ಫ್ಯೂಷನ್. ಆಮೇಲೆ ಅವ್ರು ಒಪ್ಕೊಂತಿದ್ದಾರೆ, ಬಕೆಟ್ ಒದ್ದಿರುವಂಥ ತಪ್ಪಪ್ಪ ನಮ್ದು ಒಪ್ಕೊಂತೀವಿ, ಬಟ್ ಕಾವ್ಯ ಆ ಡ್ರಮ್ ಹಿಡಿದಿದ್ದು ಎಳೆದಿರೋದು ತಪ್ಪಾ ತಪ್ಪಿಲ್ಲ ಅಂತಂದ್ರೆ ಅವ್ನು ಅದ್ರ ಬಗ್ಗೆ ಮಾತಾಡೋಕೆ ರೆಡಿ ಇರಲಿಲ್ಲ. Because ನೀವು ಯಾಕೆ ನೀವು ಬೆಂಡ್ ಮಾಡಿದ್ರಿ, ಆಮೇಲೆ ಬಿಗ್ ಬಾಸ್ ಅವ್ರು ಹೇಳಿದ್ರಲ್ವಾ ಬೆಂಡ್ ಮಾಡೋ ಹಾಗಿಲ್ಲ ಅಂತ, ನೀವು ಯಾಕೆ ಬೆಂಡ್ ಮಾಡಿದ್ರಿ ಅಂತ ಹೇಳಿರೋದು. ಬಟ್ ಅವರಿಗೂ ಗೊತ್ತಿರಲಿಲ್ಲ ಧನು ಅಂಡ್ ಅಭಿಗ್ ಅಂತ ಬಂದಾಗ ಬೆಂಡ್ ಮಾಡ್ಬೇಕಾ ಮಾಡಬಾರ್ದು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಬಟ್ ಅವರು ಪ್ರೊಟೆಕ್ಟ್ ಮಾಡ್ಕೊಬೇಕಾಗಿತ್ತು ನೀರು ಹಾಕದೇ ಇರೋ ರೀತಿಯಲ್ಲಿ. ಸೊ ಅದು ಆಮೇಲೆ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಸೊ ಅದು ನೀವು ಆ ರೀತಿಯಲ್ಲಿ ಹಾಕ್ ಮಾಡಿದಾಗ ಟಾಸ್ಕೇ ಕಂಪ್ಲೀಟ್ ಆಗಲ್ಲ. ಸೊ ಟಾಸ್ಕ್ ಉದ್ದೇ ಇರೋ ಯಾವುದೋ ಒಂದು ತಂಡ ಗೆಲ್ಲಿ ಅನ್ನೋದಕ್ಕೋಸ್ಕರ, ಸೊ ಅದಕ್ಕೋಸ್ಕರ ನೀವು ನೇರವಾಗಿ ಹಿಡ್ಕೊಳ್ಳಿ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಅಲ್ಲಿ ಗಿಲ್ಲಿ ಅವ್ನು ಏನು ಹೇಳ್ದ ಅಂತಂದ್ರೆ, ನೀವು ಎಳಿರಿ ನಾನು ನೋಡ್ಕೊಂತೀನಿ ಅಂತ ಹೇಳಿದ್ದು ಕೂಡ ನನ್ನ ಪ್ರಕಾರ ತಪ್ಪೇನೆ. ಓಕೆ, ಅಲ್ಲಿ ಎರಡು ಕಡೆಯಿಂದ ಕೂಡ ತಪ್ಪಾಗಿದೆ. ಆ್ಯಂಡ್ ಅಲ್ಲಿ ಗಿಲ್ಲಿ ಜೊತೆಗೆ ಇಬ್ಬರು ಕೂಡ ಬಂದು ವಾದ ಪ್ರತಿವಾದ ಮಾಡಿದ್ರು. ಬಟ್ ಆ ಒಂದು ತಪ್ಪನ್ನ ಒಪ್ಕೋಬೇಕಾಗಿತ್ತು ಗಿಲ್ಲಿ, ಅಂದ್ರೆ ಹಿಡಿದು ಎಳೆದಿರೋದು ಕೂಡ ನಮ್ದು ಕೂಡ ತಪ್ಪಿದೆ ಅನ್ನೋ ರೀತಿಯಲ್ಲಿ. ಓಕೆ, ಅಂಡ್ ಇದಾದ್ಮೇಲೆ ಅಲ್ಲಿ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ, ಸೊ ಒಬ್ಬರನ್ನ ನೀವು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಮಾಡಬೇಕು ಅಂತ. ಬಟ್ ಅಲ್ಲಿ ಇದಕ್ಕಿಂತ ಮುಂಚೆ ಬಿಗ್ ಬಾಸ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಅಲ್ಲೆಲ್ಲ ಕುತ್ಕೊಂಡಿರ್ತಾರೆ. ಅವಾಗ ಈ ಕಿತಾಪತಿ ಹೆಂಗಸರು ಇಬ್ಬರು ಕೂಡ ಪಿಸುದನಲ್ಲಿ ಮಾತಾಡೋಕೆ ಮತ್ತೆ ಶುರು ಮಾಡ್ತಾರೆ. ಅಲ್ಲ, ಎರಡು ಸಾರಿ ಆಲ್ರೆಡಿ ವಾರ್ನಿಂಗ್ ಮಾಡಿದ್ದಾರೆ, ಒಂದ್ ಸಾರಿ ನಿಮ್ಗೆ ಆಲ್ರೆಡಿ ಡೈರೆಕ್ಟ್ ನಾಮಿನೇಷನ್ ಮಾಡಿದ್ದಾರೆ, because ನೀವಿಬ್ರು ಅಲ್ಲಿ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ರೂಮಲ್ಲಿ ಹೋಗಿ ಪಿಸುದನಲ್ಲಿ ಮಾತಾಡಿದ್ದಕ್ಕೆ. ಅಗೇನ್ ತಿರ್ಗಾ ಅಲ್ಲಿ ಕುತ್ಕೊಂಡಾಗ ತಿರ್ಗಾ ಮಾತಾಡ್ತೇವ್ರೆ, ಸೇವ್ ಮಾಡಬೇಕು ಅಂದರೆ ನೀವೇ ಸೇವ್ ಆಗಿ ಮೇಡಮ್ ಹಾಗೆ ಹೀಗೆ ಅಂತ ಜಾನ್ವಿ ಆಶುಮ ಅನ್ಕೊಂಡು. ಅಲ್ಲ ರೀ, ಆವಾಗಲೇ ಉಗಿಸಿದ್ದಾರೆ. ತಿರ್ಗಾ ಬಿಗ್ ಬಾಸ್ ಹೇಳಿದ್ರು, ನಿಮ್ಮಿಬ್ಬರಿಗೂ ಗೊತ್ತಿದೆಯಲ್ವಾ ಏನಕ್ಕೆ ನೀವು ಡೈರೆಕ್ಟ್ ನಾಮಿನೇಷನ್ ಆಗಿದ್ದೀರಾ ಅಂತ. ತಿರ್ಗಾ ಸಾರಿ ಕೇಳ್ತಾರೆ, ನಾಚಿಕೆ ಆಗೋದಿಲ್ವಾ? ಅದಾದ್ಮೇಲೆ ಬಿಗ್ ಬಾಸ್ ಹೇಳುವಂಥದ್ದು ಏನಂತಂದ್ರೆ, ಟಾಸ್ಕ್ ಗೆದ್ದಿರೋದ್ರಿಂದ ಸೊ ಒಬ್ಬರನ್ನ ನೀವು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಸೊ ಆಯ್ಕೆ ಮಾಡಿ ಅಂತಂದಾಗ ಅಲ್ಲಿ ಅಗೇನ್ ಅಶ್ವಿನ್ ಹೇಳುವಂಥದ್ದು, ಸೊ ಇಲ್ಲಿ ಜಾನ್ವಿ ಒಂದ್ಸಾರಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿದ್ದಾರೆ ಆ್ಯಂಡ್ ರಿಷಾ ಅವರಿಗೆ ಮುಂದೆ ಅವಕಾಶ ಸಿಗುತ್ತೆ, ರಕ್ಷಿತಾ ಆ್ಯಂಡ್ ನಾನು ಅಂತ ಬಂದಾಗ ಸೊ ನಮಗೂ ಕೂಡ ಮುಂದೆ ಅವಕಾಶ ಸಿಗ್ಬೋದು, ಸೊ ಅದಕ್ಕೋಸ್ಕರ ನಾವಿಲ್ಲಿ ಅಭಿನ ಚೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲ, ಈ ಸ್ಟೇಟ್ಮೆಂಟಲ್ಲಿ ಅಭಿಗೆ ಏನಾದರೂ ಪಾಸಿಟಿವ್ ಆಗಿ ಹೇಳ್ದಂಗಿತ್ತ ನೆಗೆಟಿವ್ ಆಗಿ ಹೇಳ್ದಂಗಿತ್ತ ಅಂತ. ಅಂದರೆ ಈ ವಾರ ಇನ್ನೊಂದು ವಾರದಲ್ಲಿ ಹೋಗ್ಬಿಡ್ತಾನೆ ಇವನು, ಸೊ ಅದಕ್ಕೋಸ್ಕರ ಒಂದು ಚಾನ್ಸ್ ಕೊಡೋಣ ಅನ್ನೋ ರೀತಿಯಲ್ಲಿ ಇತ್ತು ಅದು. ಟಾಸ್ಕ್ ಯಾರು ಚೆನ್ನಾಗಿ ಆಡಿದ್ರೆ ಅವ್ರಿಗೆ ಕೊಡಬೇಕು. ಧನುಷ್ ತುಂಬ ಚೆನ್ನಾಗಿ ಆಡ್ದ, ರಕ್ಷಿತಾ ತುಂಬ ಚೆನ್ನಾಗಿ ಆಡಿದ್ಲು, ಸೊ ಅವ್ರಿಗೆ ಕೊಡ್ಬೋದಾಗಿತ್ತು. ಸೊ ಅಭಿಗೆ ಒಂದೇ ಇನ್ನೇನು ಹೋಗ್ತಾನೆ ಅವನು, ಸೊ ಒಂದು ಟಾಸ್ಕ್ ಆಡಿ ಹೋಗ್ಲಿ ಅನ್ನೋ ರೀತಿಯಲ್ಲಿ ಕಳಿಸ್ದಂಗಿತ್ತು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆದ್ಮೇಲೆ ಅಲ್ಲಿ ಅಶ್ವಿನಿ ಆ್ಯಂಡ್ ಗಿಲ್ಲಿ ಅವರು ಡಿಸ್ಕಷನ್ ಮಾಡ್ತಾ ಇದ್ರು. ಅದೇ ಅಶ್ವಿನಿ ಅವರು ಶತಾಗತ ಶತಾಯ ಗತಾಯ ಪ್ರಯತ್ನ ಮಾಡ್ತಿದ್ದಾರೆ, ಗಿಲ್ಲಿನ ಹೆಂಗಾದ್ರೂ ಮಾಡಿ ನೆಗೆಟಿವ್ ಆಗಿ ತೋರಿಸಿ ಇಡೀ ಮನೆಯಲ್ಲಿ ನಮ್ಮ ಒಂದು ಬೇಳೆನ ಬಯಸ್ಕೊಬೇಕು ಅನ್ನೋ ರೀತಿಯಲ್ಲಿ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಲಾಸ್ಟ್ ವೀಕಲ್ಲಿ ಸಿಕ್ಕಾಪಟ್ಟೆ ಟ್ರೈ ಮಾಡೋದು ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ, ಬಟ್ ಸಿಗ್ಲಿಲ್ಲ. ಅದಕ್ಕೋಸ್ಕರ ಆ ರೇಂಜಿಗೆ ಪೇಷನ್ಸ್ ಅಲ್ಲಿದ್ರು. ಸೊ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಅಗೇನ್ ಇವಾಗ ಮತ್ತೆ ಶುರು ಹಚ್ಕೊಂಡಿದ್ದಾರೆ. ಅಲ್ಲಿ ಅಶ್ವಿನಿ ಅದೇ ಟಿ ಶರ್ಟ್ ವಿಚಾರದಲ್ಲಿ ಬಿಸಾಕಿದ್ನಂತೆ, ತಪ್ಪೇ ಒಪ್ಕೊಂತೀನಿ, ಗಿಲ್ಲಿದು ಟಿ ಶರ್ಟ್ ನಾನು ಯೂಸ್ ಮಾಡ್ತೀನಿ ಅಂತ ಇಸ್ಕೊಂಡು ತೊಗೊಂಡೋಗಿ ಯೂಸ್ ಮಾಡ್ಬಿಟ್ಟು ಎಲ್ಲೋ ಬಿಸಾಕೊಳ್ಳೋದು ಖಂಡಿತವಾಗ್ಲೂ ತಪ್ಪು. ಬಟ್ ಇಷ್ಟು ದಿನ ಇಲ್ಲದೇ ಇರೋವಂಥದ್ದು ಆ ಟಿ ಶರ್ಟ್ನೆಲ್ಲ ಹುಡ್ಕೊಂಡು ಬಂದು ಸೊ ಇವಾಗ ಅದನ್ನು ಪೋರ್ಟ್ರೇ ಮಾಡುವಂಥದ್ದು ಬೇಕಿತ್ತ ಅನ್ನುವಂಥದ್ದು ಪ್ರಶ್ನೆ. ಅಂಡ್ ಇದಾದ್ಮೇಲೆ ಒಂದು ಎರಡನೇ ಟಾಸ್ಕ್ ಕೊಡ್ತಾರೆ ಈ ವಾರದ್ದು. ಸೊ ಅದೇ ಟಾಸ್ಕ್ ನೋಡಿದ್ರೆ ಅನ್ಕೊಂತೀನಿ ನೀವು. ಆ ಬಿಲ್ಲೆಗಳನ್ನ ತಗೊಂಡೋಗಿ ಅಲ್ಲಿ ಆ ಅಂದ್ರೆ ಆ ಒಂದೇನು ದಾರ ಕಟ್ಟಿರ್ತಾರೆ ಅದರಿಂದ ದಾಟ್ಕೊಂಡು ಹೋಗಿ ಅಲ್ಲಿಟ್ಟು ಅಲ್ಲಿಂದ ಇಬ್ಬರು ಪುರುಷ ಸದಸ್ಯರು ಆ ಬಿಲ್ಲೆಗಳನ್ನ ಸೇರಿಸಿ ಕ್ಯಾಪ್ಟನ್ ಏನು ಫೋಟೋ ಇರುತ್ತೆ ಅದನ್ನ ತಗೊಂಡೋಗಿ ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಬಿಸಾಕುವಂಥದ್ದು. ಸೊ ಆ ಟಾಸ್ಕಿಗೆ ಒಂದು ಮೂರು ಜನ ಬೇಕಾಗುತ್ತೆ, ಅದರಲ್ಲಿ ಒಬ್ಬ ಪುರುಷರು ಅಂಡ್ ಇಬ್ಬರು ಮಹಿಳೆಯರು. ಸೊ ಅಲ್ಲಿ ಟೀಮ್ ಡಿಸ್ಕಷನ್ ಅಲ್ಲಿ ನಡೆಯುತ್ತೆ. ಬಟ್ ಇಲ್ಲಿ ಟೀಮ್ ಡಿಸ್ಕಷನ್ ಅಂತ ಬಂದಾಗ, ಗೇಮ್ ಅಂತ ಬಂದಾಗ ಫಸ್ಟ್ ಟಾಸ್ಕ್ ಅಲ್ಲಿನೇ ಅಲ್ಲಿ ರಿಷಾನ ಬಿಟ್ಟು ಸ್ಪಂದನ ತಗೊಂತಾರೆ. ಅದು ಆಕ್ಚುಲಿ ಸಜೆಷನ್ ಇದ್ದಂಥದ್ದು ಅದು ಸೂರಜ್ ಅವ್ರದ್ದು. ಬಟ್ ಡಿಸೈಡ್ ಮಾಡಬೇಕಾಗಿತ್ತು ಯಾರನ್ನ ನಾನು ತಗೊಬೇಕು ಅನ್ನೋಂಥ. Because task ಅಂತ ಬಂದಾಗ ಫಿಸಿಕಲಿ ಬರ್ಬೋದು ಅಥವಾ ಮೆಂಟಲಿ ಬರ್ಬೋದು. ಫಿಸಿಕಲಿ ಅಂತ ಬಂದಾಗ ಸ್ಪಂದನಗಿಂತ ರಿಷಾ ಅವರು ತುಂಬ ಸ್ಟ್ರಾಂಗ್ ಇದ್ರು. ಅಗೇನ್ ಇಲ್ಲಿ ಎರಡನೇ ಟಾಸ್ಕಲ್ಲಿ ರಿಷಾ ಅವರೇ ಬರ್ತಾರೆ ಅವ್ರ ಹತ್ರ. ಬಂದಾದ್ಮೇಲೆ ಅವ್ನು ತಗೊಳ್ಳಕ್ಕೆ ರೆಡಿ ಇಲ್ಲ, ಅವನಲ್ಲಿ ತೋರಿಸ್ತಾನೆ ಇಲ್ಲ ನಾನು ತಗೊಬೇಕು ಅನ್ನೋ ರೀತಿನಲ್ಲಿ. ಬಂದ್ರೆ ಬಾ, ಇಲ್ಲ ಅಂದ್ರೆ ಅವ್ರು ಕೇಳಿದ್ರೆ ಅವ್ರ ಹತ್ರ ಹೋಗು ಅನ್ನೋ ರೀತಿಯಲ್ಲಿ ಹೇಳ್ದ. ಆಲ್ರೆಡಿ ಒಂದು ಫಿಕ್ಸ್ ಆಗಿರುವಂಥದ್ದು ಏನು ಅಂತಂದ್ರೆ ಸೂರಜ್ನ ಹೋಗು ಅಂತ ಫಿಕ್ಸ್ ಮಾಡ್ಬಿಟ್ಟ. ಬಟ್ ಅದು ತಪ್ಪು ಮಾಡ್ದ ಅಂತ ನನಗನ್ಸುತ್ತೆ. ಆ ಬಿಲ್ಲೆಗಳನ್ನ ತಳಬೇಕು ಅಂತಂದ ಇದರಲ್ಲಿ ಸೂರಜ್ನ ಅವ್ನು ಕಳಿಸ್ತಾನೆ. ನನ್ನ ಪ್ರಕಾರ ರಘುನ ಕಳಿಸ್ಬೇಕಿತ್ತು, because ಅವ್ನು ಆಲ್ರೆಡಿ ಕೆಲವೊಂದು ಟಾಸ್ಕಲ್ಲಿ ಪ್ರೂವ್ ಮಾಡ್ಕೊಂಡಿದ್ದಾನೆ ಅವ್ನು ಏನು ಅನ್ನೋದನ್ನ. ಸೊ ಅಲ್ಲಿ ಕಳಿಸ್ಬೇಕಾಗಿತ್ತು, ಅಟ್ಲೀಸ್ಟ್ ಸಜೆಷನ್ ತಗೊಬೇಕಾಗಿತ್ತು. ಒಂದ್ ಕಡೆಗೆ ರಾಶಿಕಾ ಅಲ್ಲಿ ಫಿಕ್ಸ್ ಆಗ್ತಾರೆ ಆ ಬಿಲ್ಲೆಗಳನ್ನ ತಗೊಂಡು ಹೋಗೋದ್ರಲ್ಲಿ. ಇಲ್ಲಿ ಕಾವ್ಯ ಅಂಡ್ ರಿಷಾ ಅಂತ ಬಂದಾಗ ಮೇ ಬಿ ಗಿಲ್ಲಿಗೆ, ಸೊ ಇಲ್ಲಿ ಕಾವ್ಯ ಆಡ್ಲಿ ಅನ್ನುವಂಥದ್ದು, ಬಟ್ ಅವನು ಕೇಳಲಿಲ್ಲ. ಕೊನೆಗೆ ಅವಳೇ ಕೇಳಿದ್ಲು ನನ್ನ ಕನ್ಸಿಡರ್ ಮಾಡು ಅನ್ನೋ ರೀತಿಯಲ್ಲಿ. ಸೊ ಅವಾಗ ಏನು ಮಾಡ್ದ, ರಿಷಾಗೆ ಬೇಡ ನೀನು ಬಿಡ್ಸ್ ಅವ್ರ ಕಡೆ ಕದ್ರೆ ಹೋಗು ಅನ್ನೋ ರೀತಿಯಲ್ಲಿ ಹೇಳ್ದ. ಅಂಡ್ ಕನ್ವಿನ್ಸ್ ಮಾಡ್ಲಿಕ್ಕೆ ಅಂದ್ರೆ ಬಂದ್ರೆ ಬರ್ಲಿ ಹೋಗೋ, ಹೋದ್ರೆ ಹೋಗ್ಲಿ ಅನ್ನೋ ರೀತಿಯಲ್ಲಿ ಅವ್ನು ಮಾತಾಡುವಂಥದ್ದು. ಸೀರಿಯಸ್ ಆಗು ಕೂಡ ಕೇಳಿಲ್ಲ ಅಲ್ಲಿ ರಾಶಿ ರಿಷಾಗೆ. ಸೊ ಅದಕ್ಕೆ ಕಾವ್ಯ ಯಾವಾಗ ನಾನು ಕನ್ಸಿಡರ್ ಮಾಡುವಂತಂದಾಗ ಅವಳನ್ನ ತಗೊಂಡ್ಬಿಡ್ತಾನೆ. ಕಾವ್ಯ ಬಿಟ್ಟು ಬೇರೆ ತಗೊಳಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ಅಂಡ್ ರಾಶಿಕಾ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ರಾಶಿಕನ ಫಿಕ್ಸ್ ಮಾಡ್ತಾರೆ. ಇನ್ನು ಈ ಕಡೆಗೆ ಅಶ್ವಿನಿ ಅಂತ ಬಂದಾಗ ಇಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ ನಡುತ್ತೆ ನಡೆಯುತ್ತೆ. ಒಂದೇನಂತಂದ್ರೆ ಇಲ್ಲಿ ಜಾನ್ವಿ ಅಂಡ್ ರಿಷಾ ಅಂತ ಫಿಕ್ಸ್ ಆಗುತ್ತೆ ಬಿಲ್ಲೆಗಳನ್ನ ತಗೊಂಡೋಗಿ ಆ ಕಡೆ ಇಡುವಂಥದ್ದು. ಬಟ್ ಅಲ್ಲಿ ತಳ್ಳುವಂಥದ್ದು ಆ ಬಿಲ್ಲೆಗಳನ್ನ. ಸೊ ಅಲ್ಲಿ ಅಶ್ವಿನಿಗೆ ಏನು ಅಂತಂದ್ರೆ ಧನು ಆಡ್ಲಿ ಅಂತ ಆಸೆ. ಸೊ ಧನುನ ಹೇಳ್ದ, ಸೊ ಹಿಂಗಿಂಗಿದೆ ಹಿಂಗಿದೆ ನೋಡಿ ನಿಮ್ಮ ಚಾಯ್ಸು ಅಂತ. ಬಟ್ ಅಲ್ಲಿ ಧ್ರುವಂತನ ಹತ್ರ ಹೇಳಲಿಕ್ಕೆ ಹೋದಾಗ ಧ್ರುವಂತ್ ಬಿಡ್ಲೇ ಇಲ್ಲ ಆಸಾಮಿ. ಒಳ್ಳೆ ಕೆಲಸ ಮಾಡ್ದ ಅವನು. ಯಾಕಂದ್ರೆ ಲಾಸ್ಟ್ ವೀಕಲ್ಲಿ ಅವನಿಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಬಂದಿತ್ತು. ಈ ಸರ್ ಲಾಸ್ಟ್ ವೀಕೆ ಹೋಗ್ತಾನೆ ಅನ್ಕೊಂಡಿದ್ವಿ, ಬಟ್ ಈ ಒಂದು ವೀಕಲ್ಲೂ ಕೂಡ ಅಷ್ಟೇನೆ ರಕ್ಷಿತಾ ರಕ್ಷಿತಾ ಒಂದು ಬಗ್ಗೆ ಸುಮಾರು ವಿಷಯಗಳಲ್ಲಿ ಮಾತಾಡಿದ. ಬಟ್ ಅವ್ನು ಪ್ರೂವ್ ಮಾಡ್ಕೊಳ್ಳೇಬೇಕಾಗಿತ್ತು. ಅವನು ಫೈಟ್ ಮಾಡ್ದ, ನನಗೆ ಬೇಕೇ ಬೇಕು, ನಾನು ಬಿಡಲ್ಲ, ಯಾಕಂದ್ರೆ ನೀವು ಟೀಮ್ ಟೀಮ್ ಅಂತೀರಾ, ಸೊ ಟೀಮ್ ಡಿಸ್ಕಷನ್ ಅಂದಾಗ ನೀವು ನೀವೇನೋ ಡಿಸೈಡ್ ಮಾಡ್ಕೊಂಡು ಸೊ ಈ ಥರ ಹೇಳುವಂಥದ್ದು ನಾನು ಒಪ್ಪಲ್ಲ ಅಂತ ಅವ್ನು ಬೆಡ್ರೂಮಲ್ಲೂ ಹೇಳ್ದ. ಹೊರಗಡೆ ಬಂದ ಗಾರ್ಡನ್ ಗಾರ್ಡನ್ ಏರಿಯಾದಲ್ಲಿ ಎಲ್ಲರ ಜೊತೆಗೂ ಎದುರುಗಡೆ ಕೂಡ ಕಿತ್ತಾಟ ಮಾಡ್ದ, ಬಿಡ್ಲಿಲ್ಲ ಅವನು. ಅದೊಂದು ಒಳ್ಳೆಯ ವಿಚಾರ. ಜೊತೆಗಿದ್ರು ಕೂಡ ಅಲ್ಲಿ ಆ ಥರ ಆಡಿದ್ದು ನನಗೆ ಸರ್ಪ್ರೈಸ್ ಆಯಿತು. ಬಟ್ ಓಕೆ, ಅಣ್ಣ ಒಂದು ಟ್ರ್ಯಾಕಲ್ಲಿ ಇದ್ದಾನೆ ಅಂತ ಅನ್ಸಿದಾಗ ಕೊಟ್ ಒಟ್ಟಿನಲ್ಲಿ ಅವನು ನನಗೆ ಕೊಟ್ಟಿಲ್ಲ ಅಂತಂದ್ರೆ ನಾನು ಬೇರೆ ಟೀಮ್ಗೆ ಹೋಗ್ತೀನಿ, ನಾನು ಈ ಟೀಮಲ್ಲಂತೂ ಆಡಲ್ಲ ಅಂತ ಹೋಗಿ ಕುತ್ಕೊಂಡ ಆ ಕಡೆಗೆ. ಅಲ್ಲಿ ಅಶ್ವಿನಿ ಅವರು ಅನೌನ್ಸ್ ಮಾಡ್ತಾರೆ, ಅವನ ಹೆಸರು ತಗೊಂಡ್ಬಿಡ್ತಾರೆ. ಗೊತ್ತಿಲ್ಲ, ಮೇ ಬಿ ಅದು ತುಂಬಾ ದೊಡ್ಡದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಬಿಟ್ಕೊಡ್ಬಾರ್ದು ಅನ್ನೋ ರೀತಿಯಲ್ಲಿ ಅಶ್ವಿನಿ ಅವರು ಧ್ರುವಂತಿಗೆ ಚಾನ್ಸ್ ಕೊಡ್ತಾರೆ. ಅಂಡ್ ಈ ಕಡೆಗೆ ರಿಷಾ ಅಂಡ್ ಜಾನ್ವಿ ಅವರು ಕೂಡ ಫಿಕ್ಸ್ ಆಗ್ತಾರೆ. ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಕಾವ್ಯ ಅಂಡ್ ರಾಶಿಕಾ ಅವರು ಸಖತ್ತಾಗಿ ಸ್ಟಾರ್ಟ್ ಮಾಡ್ತಾರೆ ಬಿಲ್ಲೆಗಳನ್ನ ತಗೊಂಡೋಗೋದ್ರಲ್ಲಿ. ಅಂಡ್ ಅಲ್ಲಿ ಕೋರ್ಡಿನೇಷನ್ ತುಂಬಾ ಚೆನ್ನಾಗಿತ್ತು ಅಂಡ್ ಫಾಸ್ಟ್ ಆಗು ಕೂಡ ಇದ್ರು. ಓಕೆ, ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ರು. ಒಂದು ತ್ರೀ ಜೀರೋ ಒಂದು ಲೀಡಲ್ಲಿ ಇದ್ರು ಅವರು. ಆ ಕಡೆ ಇನ್ನೂ ಕಷ್ಟ ಪಡ್ತಾ ಇದ್ರು ಯಾರು, ನಮ್ಮ ಜಾನ್ವಿ ಅಂಡ್ ರಿಷಾ ಅವರು. ಅಲ್ಲಿ ಸ್ಟಾರ್ಟಿಂಗಲ್ಲೇ ಫುಲ್ ಕಷ್ಟ ಮಾಡ್ತಾ ಇದ್ರು ಅಂಡ್ ಕಷ್ಟ ಪಡ್ತಾ ಇದ್ರು ಅಂಡ್ ಒಂದು ಫೌಲ್ ಕೂಡ ಮಾಡಿದ್ರು. ಒಟ್ನಲ್ಲಿ ಕಾವ್ಯ ಅಂಡ್ ರಾಶಿಕಾ ಮೂರು ಹಾಕಿದಾಗ ಇವ್ರು ಜೀರೋದಲ್ಲಿದ್ರು. ಅಂಡ್ ಒಂದು ಮೂರು ಲೀಡರ್ ಅಂತೂ ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ತಾರೆ Risha and so Rashika and Kavya ಅಂತ ಬಂದಾಗ. ಓಕೆ, ಅದಾದ್ಮೇಲೆ ಅಲ್ಲಿ ಸೂರಜ್ ಸ್ಟಾರ್ಟ್ ಮಾಡ್ತಾನೆ. ಅಂಡ್ ಈ ಕಡೆ ಇವರು ಇನ್ನೂ ಕಷ್ಟಪಡ್ತಿದ್ರು ಬಿಲ್ಲೆಗಳನ್ನ ತಗೊಂಡ್ ಬರ್ಲಿಕ್ಕೆ. ಅವ್ನು ಒಂದ್ ಎರಡು ಹಾಕಿರ್ತಾನೆ ಅಲ್ಲಿ ಸೂರಜ್ ಅಲ್ಲಿ ಮೇಲೆ, ಅವಾಗ ಇವ್ರದ್ದು ಕಂಪ್ಲೀಟ್ ಆಗುತ್ತೆ. ಇನ್ನು ಈ ಮೇಲೆ ತಳ್ಳೋದ್ರಲ್ಲೂ ಕೂಡ ಅಷ್ಟೇನೆ, ಸೂರಜ್ ಎರಡು ಲೀಡಲ್ಲಿ ಇದ್ರು, ಧ್ರುವಂತ್ ಇನ್ನೂ ಅವಾಗ ಸ್ಟಾರ್ಟ್ ಮಾಡಿದ್ದ. ಸೊ ಒಟ್ನಲ್ಲಿ ನಾಲ್ಕು ಹಾಕಿದಾಗ ಈ ಕಡೆಗೆ ತನು ಯಾರು ಧ್ರುವಂತ್ ಅವ್ರು ಬಂದು ಎರಡು ಹಾಕಿರ್ತಾರೆ. ಒಟ್ನಲ್ಲಿ ಟಾಸ್ಕ್ ಗೆಲ್ಲೋ ಒಂದು ಇದರಲ್ಲಿ ಗಿಲ್ಲಿ ತಂಡನೇ ಟಾಪ್ ಅಲ್ಲಿ ಇತ್ತು. ಬಟ್ ಇದೇನಾಯ್ತು ಅಂತಂದ್ರೆ ಸೂರಜ್ ಎಲ್ಲೋ ಸ್ವಲ್ಪ ಮಿಸ್ ಮಾಡ್ದ ಅಂತ. ಆಮೇಲೆ ಅವನಿಗೆ ಎರಡು ಇನ್ನು ಕೊನೆಯದು ಎರಡು ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟಪಟ್ಟ, ಅದು ಏನಾಯ್ತು ಗೊತ್ತಿಲ್ಲ. ಬಟ್ ಧ್ರುವಂತ್ ಈ ಕಡೆಗೆ ತುಂಬಾ ಫಾಸ್ಟ್ ಆಗಿ ಮಾಡ್ದ. ಇನ್ನೇನು ಒಂದು ಬಿಲ್ಲೆ ಇಬ್ರದ್ದು ಕೂಡ ಹಾಕ್ಬೇಕಾಗಿತ್ತು, ಫೈವ್ ಫೈವ್ ಆಗಿತ್ತು. ಇನ್ನು ಒಂದೊಂದು ಹಾಕಿದ್ರೆ ಯಾರು ಫಸ್ಟ್ ಹಾಕ್ತಾರೆ ಅವ್ರು ವಿನ್ ಆಗ್ತಿದ್ರು. ಸೂರಜ್ ಅಗೇನ್ ಟ್ರೈ ಮಾಡ್ದ, ಆಗ್ಲಿಲ್ಲ. ಬಟ್ ಧ್ರುವಂತ್ ಏನಂದ್ರೆ ಅದು ಒಂದು ಹಾಕ್ಬಿಟ್ಟು ಅದನ್ನ ತಳ್ಳಿಬಿಡ್ತಾನೆ, ಗಿಲ್ಲಿದು ಫೋಟೋ ಹೋಗಿ ಆ ನೀರೊಳಗಡೆ ಬಿದ್ದುಬಿಡುತ್ತೆ. ಸೊ ರೆಡ್ ತಂಡ ಅಂದ್ರೆ ಅಶ್ವಿನಿ ತಂಡ ಅವರು ಟಾಸ್ಕ್ ವಿನ್ ಆಗ್ತಾರೆ. ವಿನ್ ಆಗಿದ್ದು ಹಾಳಾಗಿ ಹೋಗ್ಲಿ, ವಿನ್ ಆಗಿದ್ದಾದ್ಮೇಲೆ ಅನೌನ್ಸ್ ಮಾಡೋ ಟೈಮಲ್ಲಿ ತುಂಬಾ ಒಂದು ದೊಡ್ಡ ಹೈಡ್ರಾಮಾ ನಡೆದೋಗುತ್ತೆ. ಗಿಲ್ಲಿ ಬಂದ ಅನೌನ್ಸ್ ಮಾಡಬೇಕಾಗಿತ್ತು ಅಂದ್ರೆ ಹೆಂಗೆ ಅಂತಂದ್ರೆ, ಇವಾಗ ಅಶ್ವಿನಿ ತಂಡನ ಉಸ್ತುವಾರಿ ಮಾಡ್ತಿರುವಂಥವನು ಗಿಲ್ಲಿ, ಗಿಲ್ಲಿ ತಂಡನ ಉಸ್ತುವಾರಿ ಮಾಡ್ತಿರುವಂಥದ್ದು ಅಶ್ವಿನಿ ಅವರು. ಅಶ್ವಿನಿ ಹೇಳ್ಬೇಕಾಗಿದ್ದು ಯಾರ್ದು? ಗಿಲ್ಲಿ ತಂಡದ ಬಗ್ಗೆ ಹೇಳ್ಬೇಕಾಗಿತ್ತು. ಗಿಲ್ಲಿ ಹೇಳ್ಬೇಕಾಗಿದ್ದು ಯಾವುದು? ಅಶ್ವಿನಿ ತಂಡದ ಬಗ್ಗೆ ಹೇಳ್ಬೇಕಾಗಿತ್ತು. ವಿನ್ನರ್ ಘೋಷಣೆ ಮಾಡಬೇಕಾಗಿದ್ದು ಗಿಲ್ಲಿನೇ ಮಾಡಬೇಕಿತ್ತು. ಸೊ ಅವನು ಅನೌನ್ಸ್ ಮಾಡಲಿಕ್ಕೆ ಅಂತ ಬಂದಾಗ ಅವನು ಏನ್ ಮಾಡ್ದ, ಈ ಹೆಂಗೂ ಸೋತಿದೀವಿ ಸ್ವಲ್ಪ ಎಲ್ಲ ಬೆನಿಫಿಟ್ ತಗೊಳ್ಳೋಣ ಅನ್ನೋ ರೀತಿಯಲ್ಲಿ ಸೊ ಧ್ರುವಂತನ ಜಾಸ್ತಿ ಹೊಗಳಿಕ್ಕೆ ಟ್ರೈ ಮಾಡ್ದ, ಇಲ್ಲಿ ಸ್ವಲ್ಪ ಅಶ್ವಿನಿ ಅವರಿಗೆ ಉರ್ಸ್ಬೇಕು ಅನ್ನೋ ರೀತಿನಲ್ಲಿ. ಸೊ ಅದಕ್ಕೆ ಹೇಳ್ದ ಅವನು, ನೀವು ನಮ್ಮ ಟೀಮ್ ನಂಬಿಕೆ ನಿಮ್ಮ ಮೇಲೆ ಇಡ್ಲಿಲ್ಲ, ಸೊ ನೀವು ನಂಬಿಕೆ ಉಳಿಸ್ಕೊಂಡ್ರಿ, ಖುಷಿ ಆಯಿತು, ಹಾಗೆ ಹೀಗೆ ಅನ್ನೋ ತುಂಬ ಮಾತುಗಳಾಡ್ದ. ಸೊ ಅಲ್ಲಿ ಏನಾಯ್ತು, ಅಶ್ವಿನಿಗೆ ಸ್ವಲ್ಪ ಉರಿದ್ ಬಿಡ್ತಲ್ಲ, ಸರಿ ಆಯ್ತು ಹೋಗಿ ಕೂತ್ಕೊ ಅಂತ ಹೇಳ್ಬಿಟ್ಟು ಅವರು ಅವ್ರ ಟೀಮ್ ಅವರೆಲ್ಲ ಕರೆಕ್ಟ್ ಸ್ಟಾರ್ಟ್ ಮಾಡ್ತಾರೆ, ಧ್ರುವಂತ್, ಜಾನ್ವಿ ಅಂಡ್ ರಿಷಾ ಅಂತ. ನಾರ್ಮಲಿ ಆ ರೀತಿಯಲ್ಲಿ ಯಾವ ಟಾಸ್ಕ್ ಗೆದ್ದಾಗ್ಲೂ ಕೂಡ ಹಂಗೆ ಕರಿಯಲ್ಲ ಇವ್ರು, ಅದನ್ನ ಏನು ದೊಡ್ಡ ಹಸ್ತನಿಕೆ ತಗೋಬೇಕು ಅನ್ನೋ ರೀತಿಯಲ್ಲಿ ಕರೆದ್ರು ಏನೋ ಗೊತ್ತಿಲ್ಲ. ಸೊ ಒಂದು ಆ ವಿಚಾರಕ್ಕೆ ಗಿಲ್ಲಿಗೆ ಬೇಜಾರಾಯ್ತು ಅವರೆಲ್ಲರೂ ಕರಿತಿರೋದ್ರಿಂದ. ಇನ್ನೊಂದು ವಿಚಾರ ಅಂದ್ರೆ ಅವ್ನು ಮಾತಾಡ ಇನ್ನೂ ಮಾತಾಡ್ತಿದ್ದ ಅವನು. ಓಕೆ, ಅವ್ನು ಏನೇ ಮಾತಾಡ್ತಾ ಇದ್ರು ಕೂಡ ಸಹಿಸ್ಕೊಬೇಕು, because ಅವನು ಒಬ್ಬ ಉಸ್ತುವಾರಿ ಆದ್ಮೇಲೆ ಅವ್ನು ಏನ್ ಮಾಡ್ಬೇಕು ಮಾಡ್ತಾ ತಿರೇಕ ಅಂದ್ರೂ ಕೂಡ ಸಹಿಸ್ಕೋಬೇಕಾಗಿತ್ತು ಅಂತ ನನ್ಗೆ ಅನ್ಸುತ್ತೆ. ಮಧ್ಯದಲ್ಲಿ ನಿಲ್ಸಿದ್ದಕ್ಕೆ ಅವ್ನು ಏನ್ ಮಾಡ್ದ, ಹೋಗಿ ಕುತ್ಕೊಂಡ್ಬಿಟ್ಟ. ಸೊ ಅಲ್ಲೇನಾಯ್ತು, ಅವ್ರು ಒಮ್ಮೆ ಅನೌನ್ಸ್ ಅವ್ನು ಅನೌನ್ಸ್ ಮಾಡಿರ್ಲಿಲ್ಲ, ಮೀನ್ಸ್ ವಿನ್ ಆಗಿದ್ದಾರೆ ಅಂತ ಹಿಂಗೆ ಹೊಗಳ್ತಾ ಇದ್ದ, ಅಲ್ಲಿಗೆ ನಿಲ್ಲಿಸ್ಬಿಟ್ರು ಅವರು. ಸೊ ಅನೌನ್ಸ್ ಮಾಡದೇ ಇದ್ದದಕ್ಕೆ ಏನಾಯ್ತು, ಬಿಗ್ ಬಾಸ್ ಅವ್ರು ಅನೌನ್ಸೇ ಮಾಡಲಿಲ್ಲ ಈ ತರ ಯಾರು ವಿನ್ ಆಗಿದ್ದಾರೆ ಅನ್ನೋ ರೀತಿನಲ್ಲಿ.
ಇಬ್ರು ಕೂಡ ಹೋಗಿ ಕೂತ್ಕೊಂಡ್ರು, ಅವ್ರ ಬಗ್ಗೆ ಇವ್ರು ಮಾತಾಡ್ತಾವ್ರೆ, ಇವ್ರ ಬಗ್ಗೆ ಅವ್ರು ಮಾತಾಡ್ತಾವ್ರೆ. ಬಟ್ ಇಲ್ಲಿ ಇನ್ನೂ ಅನೌನ್ಸೇ ಮಾಡಿಲ್ವಾ ಬಿಗ್ ಬಾಸ್ ಅಂತಂದಾಗ, ಸೊ ಅವಾಗ ಇವ್ರಿಬ್ರದ್ದು ಗೊತ್ತಾಗುತ್ತೆ ಗಿಲ್ಲಿ ಅನೌನ್ಸ್ ಮಾಡಿಲ್ಲ, ಇಬ್ರು ಸೇರಿ ಅನೌನ್ಸ್ ಮಾಡಬೇಕಾಗಿತ್ತು ಅನ್ನೋ ರೀತಿಯಲ್ಲಿ. ಸೊ ಅವಾಗ ಅಲ್ಲಿ ಗಿಲ್ಲಿಗೆ ಹೋಗಿ ಅನೌನ್ಸ್ ಮಾಡು ಅಂತ ಕೇಳ್ತಾರೆ, ಅವನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಅವ್ರು ಯಾಕೆ ನನಗೆ ಹೋಗಿ ಕೂತ್ಕೋ ಅಂತ ಹೇಳಿದ್ರು ಅನ್ನೋ ರೀತಿಯಲ್ಲಿ ಅವನು ಹಠಕ್ಕೆ ಬಿದ್ದುಬಿಟ್ಟ. ಸೊ ಇದರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಆಡ್ದಂಥವ್ರಿಗೆ ಬೆಲೆ ಇಲ್ದಂಗೆ ಆಗುತ್ತೆ. ಅಲ್ಲೇನು ಮೂ ಆರು ಜನ ಕಷ್ಟಪಟ್ಟು ಆಡಿದ್ದಾರೆ, ಸೊ ಅವ್ರಿಗೆ ಬೆಲೆ ಇಲ್ದಂಗೆ ಆಗುತ್ತೆ. ಅಲ್ಲಿ ರಘು ಕೂಡ ಹೇಳಿದ್ರು, ಇಬ್ರಿಗೂ ಕೂಡ ಹೇಳಿದ್ರು. ಬಟ್ ಜಾಸ್ತಿ ಜೋರಾಗಿ ಹೇಳಿರುವಂಥದ್ದು ಅಶ್ವಿನಿಗೆನೆ. ಗಿಲ್ಲಿಗೂ ಕೂಡ ಹೋಗೋ ಹೇಳುವಂಥದ್ರು, ಬಟ್ ಅವನು ಕೂಡ ಕೇಳಿಲ್ಲ. ಕಡೆಗೆ ಅಶ್ವಿನಿ ಹೇಳಿದಾಗ ಅವ್ರು ನನಗೆ ಯಾಕೆ ಕೇಳ್ತಿದ್ರ ನೀವು, ನಾನೇನು ಮಾಡಿದ್ದೀನಿ ಅವನಿಗೆ ಹೇಳಿ ಅನ್ನೋ ರೀತಿಯಲ್ಲಿ ಅವರು. ರಘು ಒಂದು ಸ್ವಲ್ಪ ಹೋಗಿ ಕ್ಯಾಪ್ಟನ್ ಆದಂಥವನು ಸ್ವಲ್ಪ ಗಿಲ್ಲಿಗೂ ಕೂಡ ಹೇಳ್ಬೋದಾಗಿತ್ತು. ಅಂದರೆ ಗಿಲ್ಲಿದೇನು ಅಂತಂದರೆ ಇದರಲ್ಲೂ ಕೂಡ ಸ್ವಲ್ಪ ಬೆನಿಫಿಟ್ ತಗೊಂಬೇಡೋಣ, ಸೊ ಧ್ರುವಂತ್ಗೆ ಹೊಗಳ್ಬಿಟ್ಟು ಅನ್ನೋ ರೀತಿಯಲ್ಲಿ ಮಾಡ್ದ. ಬಟ್ ಕೊನೆಗೆ ಬಿಗ್ ಬಾಸ್ ಅವ್ರು ಹೇಳಿದ್ರು, ಮೀನ್ಸ್ ಅನೌನ್ಸ್ ಮಾಡಿ ಇಬ್ರು ಬಂತಂದಾಗ, ಸೊ ಅವಾಗ ಅನೌನ್ಸ್ ಮಾಡ್ತಾರೆ, ಅವಾಗೂ ಬಿಡಲಿಲ್ಲ ಅವನು. ಸೊ ಧ್ರುವಂತನ ಹೊಗಳ್ಬಿಟ್ಟೇ ಅನೌನ್ಸ್ ಮಾಡಿರುವಂಥದ್ದು. ಸೊ ಕೊನೆಗೆ ಅಲ್ಲಿ ಗಿಲ್ಲಿ ಆ್ಯಂಡ್ ಕಾವ್ಯ ಅಂತ ಬಂದಾಗ ಅಲ್ಲಿ ಕಾವ್ಯ ಹೇಳ್ತಾ ಇದ್ರು, ಬಿಗ್ ಬಾಸ್ ಅವ್ರದ್ದು ಇದನ್ನ ಫಾಲೋ ಮಾಡಲೇಬೇಕು ನೀನು, ಸೊ ಅದರಲ್ಲೆಲ್ಲ ಮಾಡಲ್ಲ ಅಂತ ಹೇಳೋ ಹಾಗಿಲ್ಲ, ಹಾಗೆ ಹೀಗೆ ಅನ್ನೋ ಕೆಲವೊಂದು ಮಾತುಗಳು ಬಂದಾಗ ಅಲ್ಲಿ ಗಿಲ್ಲಿ ಹೇಳ್ತಾನೆ, ಯಾಕೆ ಧನುಷ್ ಏನಾದ್ರು ಮೈ ಮೇಲೆ ಬಂದ ಅನ್ನೋ ರೀತಿಯಲ್ಲಿ ಹೇಳ್ತಂದ್ರೆ ಧನುಷಿನಿಂದ ಏನೋ ಇನ್ಫ್ಲೂಯೆನ್ಸ್ ಆಗಿದೆ ಅನ್ನೋ ರೀತಿಯಲ್ಲಿ ಅಲ್ಲಿ ಗಿಲ್ಲಿ ಹೇಳಿರುವಂಥದ್ದು. ಕೆಲವೊಂದು ಮಾತುಗಳು ಖಂಡಿತವಾಗ್ಲೂ ಅದು ನಂಗೆ ತಪ್ಪು ಅಂತ ಅನ್ಸುತ್ತೆ. ಯಾರ ಕಡೆ ಗಿಲ್ಲಿ ಕಡೆಯಿಂದ ಕೆಲವೊಂದು ಕಾವ್ಯ ಹೇಳುವಂಥದ್ದಾಗಿರ್ಬೋದು, ಕೆಲವೊಂದು ಕಾವ್ಯ ಕೆಲವೊಂದು ವಿಷಯಗಳನ್ನ ಕರೆಕ್ಟಾಗಿ ಹೇಳ್ತಾರೆ, ಸೊ ಅದನ್ನ ಅರ್ಥ ಮಾಡ್ಕೊಬೇಕು ಅಂತ ನನಗನ್ಸುತ್ತೆ. ಕಾವ್ಯ ಬೇಜಾರು ಮಾಡ್ಕೊಂತಾರೆ, ಕಾವ್ಯ ಬೇಜಾರು ಮಾಡ್ಕೊಂಡಾದ್ಮೇಲೆ ಬೆಡ್ರೂಮ್ಗೆ ಹೋಗ್ತಾರೆ, ಬೆಡ್ರೂಮಿಂದ ಬಾತ್ರೂಮ್ಗೆ ಹೋಗ್ತಾರೆ, ಬಾತ್ರೂಮಲ್ಲಿ ಕಣ್ಣೀರು ಹಾಕ್ತಾರೆ. ಆದರೂ ಅಣ್ಣ ಹಿಂದೆ ಬಿಡಲ್ಲ, ಹಿಂದೆ ಹಿಂದೆ ಹಿಂದೆನೇ ಹೋಗ್ತಿದ್ದ, ಕಾವು ಕಾವು ಅಂದ್ಕೊಂಡು ಅನ್ನೋದು ಅಂದ್ಬಿಟ್ಟು. ಸೊ ಈ ಥರ ಹಿಂದೆ ಹೋದಾಗ ಏನಾಗುತ್ತೆ ಅಂದರೆ, ಅದರಲ್ಲೂ ಮುಖ್ಯವಾಗಿ ಟಾಸ್ಕ್ ಸೋತು, ಎರಡು ಟಾಸ್ಕ್ ಸೋತಿದ್ದಾರೆ, ಆದರೂ ಕೂಡ ಒಂದು ಟೀಮ್ ಡಿಸ್ಕಷನ್ ಅಂತ ಮಾಡಿದೆ. ರಘು ಇದ್ದಾರೆ, ರಾಶಿಕಾ, ಸೂರಜ್, ಏನು ತಪ್ಪಾಯಿತು, ಯಾಕೆ ಹಿಂಗಾಗ್ತಿದೆ, ಸೊ ನೆಕ್ಸ್ಟ್ ಟಾಸ್ಕ್ ಟಾಸ್ಕ್ ಏನು ಮಾಡೋಣ ಅನ್ನೋವಂಥದ್ರ ಬಗ್ಗೆ ಯೋಚನೆ ಮಾಡಬೇಕೆ ಹೊರತು, ಸೊ ಟಾಸ್ಕ್ ಸೋತ್ ಜಸ್ಟ್ ಸೋತಿದ್ದೀವಿ ಇವಾಗ ಜಸ್ಟ್ ಇದು ಆಗಿದೆ, ಅದ್ರ ಬದಲು ಆಲ್ರೆಡಿ ಹೋಗ್ಬಿಟ್ಟು ಮತ್ತೆ ತಿರ್ಗಾ ಹಿಂದೆ ಹೋಗಿ ಅನ್ನೆಸೆಸರಿ ಆಗಿರುವಂಥ ಒಂದು ಇದು ಮಾಡ್ತೀರಿ ಅಂತಂದಾಗ ಯಾರಿಗೆ ಅಲ್ಲಿ ಸ್ವಲ್ಪ ಬೇಜಾರಂತ ಅನ್ಸುತ್ತೆ ನೋಡೋಂಥವ್ರಿಗೆ. ಇನ್ನೇನು ಗುರು ಟಾಸ್ಕ್ ಸೋತವ್ರೆ, ಒಂಚೂರು ಇದು ಇಲ್ಲ, ಫೀಲಿಂಗ್ಸ್ ಇಲ್ಲ, ತಿರ್ಗಾ ತಿರ್ಗಾ ಕಾವು ಕಾವು ಅಂತ ಹೋಗ್ತಿದ್ದಾನೆ ಅಂತ. ಸೊ ಅದನ್ನು ಸ್ವಲ್ಪ ಟಾಸ್ಕು ಅಂತ ಬಂದಾಗ ಸ್ವಲ್ಪ ಎಲ್ಲೋ ಕಡಿಮೆ ಮಾಡ್ಕೊಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಗೆದ್ದ ತಂಡದಿಂದ ಒಬ್ಬನ ಕ್ಯಾಪ್ಟನ್ಸಿ ಇದಕ್ಕೆ ಕಳಿಸಿ ಅಂತಂದಾಗ ಆಬ್ವಿಯಸ್ ಆಗಿ ಕಷ್ಟಪಟ್ಟು ಅವಕಾಶ ತಗೊಂಡಿದ್ದಾನೆ, ಕಷ್ಟಪಟ್ಟು ಆಡಿದ್ದಾನೆ, ಆ್ಯಂಡ್ ಚಾನ್ಸ್ ಸಿಕ್ಕಿಲ್ಲ ಅಂದ್ರೆ ಬಿಡ್ತಾನ. ಸೊ ಅದಕ್ಕೋಸ್ಕರ ಅಗೇನ್ ಅಲ್ಲಿ ಧ್ರುವಂತ ಅವ್ರಿಗೇ ಕ್ಯಾಪ್ಟನ್ಸಿ ಓಟಕ್ಕೆ ಕಂಟೆಂಡರ್ ಆಗಿ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಷ್ಟಿತ್ತು. ಸೊ ಮೊನ್ನೆ ಒಂದು ಎಪಿಸೋಡ್ ಬಗ್ಗೆ ಡ್ರಮ್ದಾದ್ರೂ ಆಗಿರ್ಬೋದು, ನಿನ್ನೆ ನಡೆದಂಥ ಚಟುವಟಿಕೆ ಆ್ಯಂಡ್ ನಮ್ಮ ಅಶ್ವಿನಿ ಗಿಲ್ಲಿ ಅವರ ಒಂದು ಕಿತ್ತಾಟದ ಬಗ್ಗೆ, ಜಾನ್ವಿ ಆ್ಯಂಡ್ ರಾಶಿಕಾ ಅವರ ಕಿತ್ತಾಟದ ಬಗ್ಗೆ ಕವರ್ ಮಾಡಿದ್ದೀನಿ ಅನ್ಕೊಂತೀನಿ. ಆ್ಯಂಡ್ ನನ್ನ ಅನಿಸಿಕೆ ಹಂಚ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಗಿಲ್ಲಿ ಕಾವ್ಯ ಅಂತ ಬಂದಾಗ, ಎಲ್ಲೋ ಇವ್ರು ಇವರೇನೆ ಆ ಒಂದು ಬಾಂಡ್ ಇದೆಯಲ್ಲ, ಸೊ ಅದನ್ನೆಲ್ಲೋ ತುಂಬ ತಪ್ಪು ದಾರಿಯಲ್ಲಿ ತಗೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಎಲ್ಲರೂ ಕೂಡ ರಾಶಿಕಾ ಆ್ಯಂಡ್ ನಮ್ಮ ಸೂರಜ್ದಾದ್ರೂ ಆಗಿರ್ಬೋದು, ಬೇರೆ ಬೇರೆಯವ್ರದ್ದೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳಾಯಿತು. ಓಕೆ, ಬಟ್ ಇವರಿಬ್ಬರದ್ದು ಏನೇ ತಪ್ಪುಗಳಿದ್ರು ಕೂಡ ಸರಿ ಮಾಡ್ಕೊತಾ ಇದ್ರು. ಬಟ್ ಇವಾಗ ಇವಾಗ ಇತ್ತೀಚೆಗೆ ಏನಾಗ್ತಿದೆ ಅಂತಂದರೆ ಇಬ್ಬರು ಕೂಡ ಅದು ಯಾಕೋ ಸೇರ್ತಾನೆ ಇಲ್ಲ. ಪ್ರತಿ ಒಂದು ಎರಡು ಎಪಿಸೋಡಲ್ಲಿ ಕಿತ್ತಾಟ ಇದ್ದೇ ಇರುತ್ತೆ. ಸೊ ಅದು ಸ್ಟಾಪ್ ಆಗಬೇಕು ಅಟ್ಲೀಸ್ಟ್, ಇಲ್ಲ ಅಂದರೆ ಇಬ್ಬರು ಕೂಡ ಇಂಡಿವಿಜುವಲ್ ಆಗಿ ಆಡಬೇಕು. ಓಕೆ, ಸೊ ಅದು ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ನೋಡೋಣ ಏನೇನು ಆಗುತ್ತೆ ಅಂತ. ಸದ್ಯಕ್ಕೆ ನನಗನ್ಸಿರೋದು ನೋಡಿದ್ರೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.